Hi everyone, good morning. ನಾವಿವತ್ತು ನನ್ನ ಫ್ಯಾಮಿಲಿ ಜೊತೆ ಬೀರೂರಲ್ಲಿರೋ ಪ್ರೀತಿ ಕ್ಯಾಂಟೀನಿಗೆ ಬ್ರೇಕ್ಫಾಸ್ಟಿಗೆ ವಿಸಿಟ್ ಮಾಡಿದ್ದೆ. ಸೊ ನಾವು ಟ್ರಾವೆಲ್ ಮಾಡ್ತಾಯಿದ್ವಿ ಬೆಳಗಾವಿಗೆ. On the way breakfast time ಆಯಿತು. ಸೊ ಹಂಗಾಗಿ ನನಗೂ ಗೊತ್ತಿತ್ತು ಪ್ರೀತಿ ಕ್ಯಾಂಟೀನು ತುಂಬ ಫೇಮಸ್ ಆಗಿದೆ ಇಲ್ಲಿ, ಆ್ಯಂಡ್ ಇಲ್ಲಿ ಮಾಡೋ ಅಂಥ ಬೆಣ್ಣೆ ದೋಸೆ ತುಂಬ ಎಲ್ರಿಗೂ ಫೇವ್ರೆಟ್ ಅನ್ನೋದನ್ನು ನಾನು ಕೇಳ್ಪಟ್ಟಿದ್ದೆ. ಸೊ ಹಂಗಾಗಿ ನಾವು ಪ್ರೀತಿ ಕ್ಯಾಂಟೀನಿಗೆ ವಿಸಿಟ್ ಮಾಡಿದ್ವಿ. ಬೆಣ್ಣೆ ದೋಸೆ ಜೊತೆ ಇಲ್ಲಿ ಬೇರೆ ಟಿಫನ್ನು ಕೂಡ ಸಿಗುತ್ತೆ, ಅಂದರೆ ಪಲಾವ್, ಚೋಚೋ ಬಾತ್, ಇಡ್ಲಿ ಎಲ್ಲದೂ ಸಿಗುತ್ತೆ. ಬಟ್ ನಾವು ಮೇಯ್ನ್ಲಿ ಟ್ರೈ ಮಾಡಿದ್ದು ಬೆಣ್ಣೆ ದೋಸೆ, ಬೆಣ್ಣೆ ಖಾಲಿ ಮತ್ತು ಸೆಟ್ ದೋಸೆ ಟ್ರೈ ಮಾಡಿದ್ವಿ. ಇಲ್ಲಿ ನನ್ನ ಬ್ರದರು ಇಡ್ಲಿ ಫಸ್ಟ್ ಟ್ರೈ ಮಾಡ್ದ, ಚೆನ್ನಾಗಿತ್ತಂತೆ. ಆಮೇಲೆ ನೆಕ್ಸ್ಟು ಬೆಣ್ಣೆ ದೋಸೆ ಟ್ರೈ ಮಾಡ್ದ. ಅವ್ನು ಹೇಳ್ದ ಸೂಪರಾಗಿದೆ ಬೆಣ್ಣೆ ದೋಸೆ ಅಂತ. ನಾನು ಕೂಡ ಟ್ರೈ ಮಾಡಿದ್ದೆ, ತುಂಬ ಚೆನ್ನಾಗಿತ್ತು. ಸೊ ನೀವು ಕೂಡ ಫ್ಯಾಮಿಲಿ ಜೊತೆ ಶಿವಮೊಗ್ಗ ಹೋಗ್ತಾಯಿದ್ರೆ ಅಥವಾ ಬೀರೂರು ವಯ ಯಾವುದಾದ್ರೂ ಟ್ರಾವೆಲ್ ಮಾಡ್ತಾಯಿದ್ರೆ ಯಾವ್ದಾದ್ರು ಪ್ಲೇಸ್ಗೆ, ಇಲ್ಲಿ ಮಸ್ಟ್ ಟ್ರೈ ಪ್ರೀತಿ ಕ್ಯಾಂಟೀನ್ಗೆ ನೀವು ವಿಸಿಟ್ ಮಾಡಿ ಬೆಣ್ಣೆ ದೋಸೆನ ಆರ್ಡ್ರು ಮಾಡಿಕೊಂಡು ತಿನ್ಬೋದು. ನಿಮ್ಮ ಫ್ಯಾಮಿಲಿ ಕೂಡ ಲೈಕ್ ಮಾಡುತ್ತೆ. ಆ್ಯಂಡ್ ಬೇರೆ ಟಿಫನ್ಸ್ ಕೂಡ ಸಿಗುತ್ತೆ. Must try canteen.